Horatada amrutha ಈ ವಾರದ ಸಂಚಿಕೆ. ಕುರ್ಚಿ ಗುದ್ದಾಟಕ್ಕೆ ಅಲ್ಪವಿರಾಮ, ಒಗ್ಗಟ್ಟಿನ ಜಪ ತೀರದ ಬಿಕ್ಕಟ್ಟು, ಏನಿದರ ಗುಟ್ಟು? ಕಬ್ಬಿನ ನಂತರ ಮೆಕ್ಕೆಜೋಳ, ಬೀದಿಗೆ ಬಂದ ರೈತರ ಬದುಕು. ಭೂಗತದಿಂದಲೇ ದೂರವಾಗುವ ಬಗ್ಗೆ ಯೋಚಿಸಿದ ರೈ. ಬೆಂಗಳೂರು ಪಶ್ಚಿಮ ವಲಯದ ಡಿಸಿಪಿ, ಎಸಿಪಿ ಅವರಿಗೆ ಅಭಿನಂದನೆ. ಧರ್ಮಸ್ಥಳ, ಉಪ್ಪಿನಂಗಡಿ ಠಾಣಾ ವ್ಯಾಪ್ತಿಗಳಲ್ಲಿ ವಚನ್ ಮತ್ತು ಅನ್ವರ್ನ ಭೈರಾಸ್ ದಂಧೆ. ಜೆಡಿಎಸ್ಗೆ ಬೇಕಿದೆ ಕಾಯಕಲ್ಪ. ತುಮಕೂರು ಮೆಟ್ರೋ ತರ್ಕಹೀನ, ಕಾರ್ಮಿಕರ ಹಿತಾಸಕ್ತಿ ಕಾಯಬೇಕಿದೆ. ನಕಲಿ ಸರ್ಟಿಫಿಕೇಟ್ಗಳ ಹಾವಳಿಗೆ ಬೇಕಿದೆ ಬ್ರೇಕ್. ಮಸೂದೆಗಳ ಅಂಕಿತಕ್ಕಿಲ್ಲ ಕಾಲಮಿತಿ. ಆರಕ್ಷಕರು ಇಲ್ಲ ಭಕ್ಷಕರು, ಬೇಲಿಯೇ ಎದ್ದು ಹೊಲ ಮೇಯ್ದರೆ ಹೇಗೆ? ಮಹಿಳಾ ಪ್ರಾತಿನಿಧ್ಯಕ್ಕೆ ಯಾಕಿಷ್ಟು ತಾತ್ಸಾರ? ಭಾರತೀಯ ಕ್ರಿಕೆಟ್ ತಂಡದ ಸಮಸ್ಯೆಯೇ ಗಂಭೀರ. ಪೋಕ್ಸೋ ಆರೋಪಿಯ ಖುಲಾಸೆ, ಬಾಲಕಿಯರಿಗೆ ಲೈಂಗಿಕ ಕಿರುಕುಳ. ಕನ್ನಡ ಚಿತ್ರರಂಗದ ಹಾಸ್ಯ ನಟ ಎಂಎಸ್ ಉಮೇಶ್ ಇನ್ನಿಲ್ಲ. ದೂರಾದ ರಾಧಾಕೃಷ್ಣರನ್ನ ಜಗತ್ತು ಪ್ರೇಮದಿಂದಲೇ ಗುರುತಿಸೋದು. ನಗ್ನ ದೃಶ್ಯದಲ್ಲಿ ನಟಿಸೋಕೆ ನಾನು ರೆಡಿ ಎಂದ ಆಂಡ್ರಿಯಾ. ಸ್ನೇಹಿತೆ ಭಾವನಾ ಬೆಳಗೆರೆ ಮನೆಗೆ ಮಗಳ ಜೊತೆಗೆ ಬಂದ ಭಾವನಾ ರಾಮಣ್ಣ. ಹೋರಾಟದ ಅಮೃತ ಈ ವಾರದ ಸಂಚಿಕೆ ಮಾರುಕಟ್ಟೆಗಳಲ್ಲಿ ಲಭ್ಯ, ಇಂದೇ ಕೊಂಡು ಓದಿ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.